ಸರ್ಕಾರ ಎಸ್ಟಿ ವರ್ಗದಲ್ಲಿ ಅನ್ಯ ಸಮುದಾಯವನ್ನ ಸೇರಿಸದಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಸಿಎಂಗೆ ಮನವಿ ರವಾನಿಸಿದರು. ಎಸ್ಟಿ ವರ್ಗದಲ್ಲಿರುವ ಜನರಿಗೆ ಸರಿಯಾಗಿ ಸರ್ಕಾರದ ಸೌಲಭ್ಯಗಳು ದೊರೆಯುತ್ತಿಲ್ಲ. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರದಿಂದ ನಮ್ಮ ಸಮಾಜ ಕುಗ್ಗಿ ಹೋಗಿದೆ. ಇದರ ನಡುವೆ ಈಗ ಎಸ್ಟಿ ವರ್ಗಕ್ಕೆ ಕುರುಬ ಸಮಾಜ ಸೇರಿಸುವ ಹುನ್ನಾರ ನಡೆಸಿರುವ ಸರ್ಕಾರದ ಕ್ರಮವನ್ನು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಬುಡಕಟ್ಟು ಸಮುದಾಯ ಅಂದ್ರೆ ಅದು ನಾಯಕ ಸಮುದಾಯ. ಸಂವಿಧಾನದಲ್ಲಿ ನಮಗೊಂದು ಹಕ್ಕನ್ನು ಕೊಟ್ಟಿದ್ದಾರೆ. ಆದ್ರೆ ಎಸ್ಟಿ ವರ್ಗದಲ್ಲಿ ಕುರುಬ ಸಮುದಾಯವನ್ನ ಮತ್ತು ಇನ್ನು ಉಳಿದ ಸಮುದಾಯ 39 ಉಪಜಾತಿಗಳು, ಏನು ತಳವಾರ ಪರಿವಾರ, ಈಗ ಹಲವಾರು ಈ ಜಾತಿಗಳಿದಾವಲ್ಲ, ಈ ಜಾತಿಗಳನ್ನ ಎಸ್ಟಿ ವರ್ಗದಲ್ಲಿ ಸೇರಿಸಬೇಕಂತೇಳಿ ಇವರು ಶತಾಯ ಗತಾಯ ಒಂದು ಏನು ಆ ಸಮುದಾಯದ ಮತವನ್ನು ಸೆಳೆಯಲಿಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಇವರು ಒಂದು ಸತತ ಪರಿಶ್ರಮದಿಂದ ಎಸ್ಟಿ ವರ್ಗದಲ್ಲಿ ಸೇರಿಸಬೇಕಂತ ಹೇಳಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಏನು ಅಧಿಕಾರಾವಧಿ ಇನ್ನು ಕೆಲವೇ ದಿನಗಳಿದಾವೆ. ಅದಕ್ಕಾಗಿ ಅಷ್ಟರಲ್ಲಿ ಅವರು ಕುರುಬ ಸಮುದಾಯವನ್ನ ಇನ್ನು ಉಳಿದ ಸಮುದಾಯಗಳನ್ನ ಎಸ್ಟಿ ವರ್ಗಕ್ಕೆ ಸೇರಿಸಿ ಅವರು ಎಲ್ರಿಗೂ ಒಳ್ಳೆಯವರಾಗಿ ಗುರುತಿಸಿಕೊಳ್ಳೋಕ್ಕೋಸ್ಕರ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರ ನಮ್ಮ ಏನು ಎಸ್ಟಿ ಮೀಸಲಾತಿ ಕ್ಷೇತ್ರಗಳಿಂದ ಗೆದ್ದಂತ ನಮ್ಮ ಶಾಸಕರು, ಸಚಿವರು, ದಯವಿಟ್ಟು ನೀವು ನಮ್ಮ ಸಮುದಾಯದ ಜನರ ಬಗ್ಗೆ ಕಾಳಜಿ ಮಾಡಬೇಕು. ನಮ್ಮ ಸಮುದಾಯದ ಜನರು ನಿಮ್ಗೇನು ಮತವನ್ನು ಕೊಟ್ಟಿದ್ದಾರ, ಆ ಮತಗಳಿಂದ ನೀವು ಗೆದ್ದಿದ್ದೀರಿ. ನೀವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆಯನ್ನ ಮಾಡಬೇಕು. ಇವತ್ತು ನೀವು ನಮ್ಮ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡ್ತಾ ಇದ್ದೀರಾ. ನಮ್ಮ ಸಮುದಾಯದ ಜನರಿಗೆ ನಾವು ಏನು ಉತ್ತರ ಕೊಡಬೇಕು? ನಮ್ಮ ಸಮುದಾಯದ ಜನರು ಇರುವಂತಹ ಮೀಸಲಾತಿಯಲ್ಲೇ ನಮ್ಮ ಸೌಲಭ್ಯಗಳು ಸಿಗ್ತಾ ಇಲ್ಲ. ನಮಗೆ ಶಿಕ್ಷಣದಲ್ಲಿ ಆಗಿರ್ಬೋದು, ಹುದ್ದೆಯಲ್ಲಿ ಮುಂಬಡ್ತಿ ಆಗಿರ್ಬೋದು, ಹಾಗೂ ಇನ್ನು ಹಲವು ಯೋಜನೆಗಳು ಅನುದಾನ ಸಿಗ್ತಾ ಇಲ್ಲ. ವಾಲ್ಮೀಕಿ ಹಗರಣ ಬೇರೆ, ಈ ರೀತಿ ಎಲ್ಲ ಸಮಸ್ಯೆಗಳಿದಾವೆ. ನಮ್ಮ ಸಮುದಾಯದ ಜನ ನಮಗೆ ಪ್ರಶ್ನೆ ಮಾಡ್ತಾರ ಅಂತೇಳಿ ನೀವು ಸಿದ್ದರಾಮಯ್ಯ ಅವರಿಗೆ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಆಗಿರ್ಬೋದು.